ನಮಸ್ಕಾರ, infowithswathi ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮತ್ತೊಂದು ಮಾಹಿತಿ ಬಗ್ಗೆ ನಾವು ಮಾತಾಡೋಣ, ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ. ರೇಷನ್ ಕಾರ್ಡಿನ ಬಗ್ಗೆ ಅಂತೂ ನಿಮಗೆ ತುಂಬಾ ಇಂಚಿಂಚಾಗಿ ನಾನು ವಿಡಿಯೋಸ್ನ ಮಾಡಿ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಜನಕ್ಕೆ ಈ ರೇಷನ್ ಕಾರ್ಡ್ಗಳ ಪರಿಸ್ಥಿತಿ ಆಗಿರ್ಬೋದು, eKYC ಮಾಡದೇ ಇಲ್ದಿರುವಂಥ ಪರಿಸ್ಥಿತಿಗಳಾಗಿರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳು ಎದುರಾಗ್ತಾ ಇದಾವೆ. ತುಂಬಾ ಜನಕ್ಕೆ ಯಾವ ರೀತಿ ಚೆಕ್ ಮಾಡಬೇಕು ಅಥವಾ ಯಾರನ್ನ ಹೋಗಿ ನಾವು ಭೇಟಿ ಮಾಡಿದ್ರೆ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಹಾಗಾಗಿ ಈ ಮಾಹಿತಿಗಳನ್ನ ನಿಮಗೆ ಹೇಳಿ ಅದನ್ನ ಸುಲಭ ಮಾಡುವಂತ ಪ್ರಯತ್ನ ನಾನು ಮಾಡ್ತಾ ಇರುವಂತದ್ದಷ್ಟೇನೆ. ಈ ವಿಡಿಯೋದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ತುಂಬಾ ಜನರ ಕಾರ್ಡು ಸಸ್ಪೆಂಡ್ ಲಿಸ್ಟ್ ಅಲ್ಲಿ ಇದೆ. ಸಸ್ಪೆಂಡ್ ಆಗಿರುವಂಥದ್ದು ಒಂದು GST pair ಆಗಿರ್ಬೋದು, ಅಥವಾ ಸರ್ಕಾರಿ ನೌಕರರು ಸುಳ್ಳು ಹೇಳಿ ಡಾಕ್ಯುಮೆಂಟ್ಸ್ನ ಕೊಟ್ಟು ಮಾಡಿಸ್ಕೊಂಡಿರೋದಾಗಿರ್ಬೋದು. ಈಗ ಹೊಸ ಹೊಸ ರೂಲ್ಸ್ಗಳೇನು ಬಂದಿದೆ, ಈ ಹೊಸ ಹೊಸ ರೂಲ್ಸ್ಗಳಲ್ಲಿ ಯಾರೆಲ್ಲ ಇದ್ದಾರೆ ಅಂಥವ್ರದ್ದು ಕಾರ್ಡ್ಗಳನ್ನ, ರೇಷನ್ ಕಾರ್ಡ್ಗಳನ್ನ ಸಸ್ಪೆಂಡ್ ಮಾಡಾಕಿದ್ದಾರೆ. ಆದರೆ ನನ್ನ ಕಾರ್ಡು ಸಸ್ಪೆಂಡ್ ಆಗಿದೆಯಾ? ನನಗೆ ಗೃಹಲಕ್ಷ್ಮಿದು ತುಂಬ ಜನ ಕಮೆಂಟಲ್ಲಿ ತಿಳಿಸ್ತಾರೆ, ನನಗೆ ಗೃಹಲಕ್ಷ್ಮಿದು ನನಗೆ 14, 14, 15, 16 ಬಂದಿಲ್ಲ, ಇಲ್ಲ ಕೆಲವ್ರಿಗೆ ಏನಾಗಿದೆ 9, 10 ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಈ ಒಂದು ಗೊಂದಲದಲ್ಲಿದ್ದಾರೆ. ಆದರೆ ನಿಮಗೆ ಯಾಕೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ ಅಥವಾ ಕ್ರಾಸ್ ಚೆಕ್ ಮಾಡಿದ್ದೀರಾ? ಆಹಾರ ಇಲಾಖೆಗೆ ಹೋಗಿ ಕೇಳಿರ್ತೀರಾ, ಇಲ್ಲ ಅಂತ ಹೇಳಿದ್ರೆ ರೇಷನ್ ಡಿಪೋಗಳೆಲ್ಲೋ ಕೇಳಿರ್ತೀರಾ, ಅವ್ರು ಏನು ಹೇಳಿರಲ್ಲ, ನಮ್ಗೆ ಗೊತ್ತಿಲ್ಲ ಮೇಡಮ್, ನೀವು ಏನು ಬೇಕೋ ಅಲ್ಲಿ ಕೇಳ್ಕೊಳ್ಳಿ ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆದರೆ ಸಿಂಪಲ್ ಆಗಿರುವಂಥ ಸ್ಟೆಪ್ಸ್ನ ನಾನು ಹೇಳ್ಕೊಡ್ತೀನಿ, ನಿಮ್ಮ ration card ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ತುಂಬ ಸತಿ ನಾನು ನಿಮಗೆ ಅಲರ್ಟ್ನ ಕೊಟ್ಟಿದ್ದೀನಿ, ನೀವೇನಾದರೂ ರೇಷನ್ಗಳನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ನ ಸಸ್ಪೆಂಡ್ ಮಾಡ್ತಾರೆ ಅಂತ ಕೂಡ ಹೇಳಿದ್ದೀನಿ. APL, BPL, Antyodaya ಎಲ್ಲ ಕಾರ್ಡ್ಗೂ ಇದೇ ರೂಲ್ಸ್ ಅನ್ವಯಿಸುತ್ತೆ. ration card ಮಾಡಿಸ್ಕೊಂಡಿರ್ತೀರಾ, ಆದರೆ ಡಿಪೋಗಳಿಗೆ ಹೋಗಿ ರೇಷನ್ನ ತಗೋತಾ ಇರಲ್ಲ ನೀವು. ಸುಮ್ಮನೆ ಒಂದು ಡಾಕ್ಯುಮೆಂಟ್ ಬೇಕು ಅಂತ ಮಾಡಿಸಿಟ್ಟಿರ್ತೀರಾ, ಬಟ್ ಅದನ್ನು ಯೂಸ್ ಮಾಡ್ಕೋತಾ ಇರಲ್ಲ. ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಕಾರ್ಡ್ನ ಸಸ್ಪೆಂಡ್ ಮಾಡ್ತಾರೆ. 3 ತಿಂಗಳು ಫಸ್ಟು ವಾರ್ನಿಂಗ್ ಕೊಡ್ತಾರೆ, 6ನೇ ತಿಂಗಳು ಅದನ್ನು ಕ್ಯಾನ್ಸಲ್ ಮಾಡಾಕ್ತಾರೆ ಅಂತ ಹೇಳಿ ನಾನು ಸುಮಾರು ಸತಿ ಇದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕಿದ್ದೀನಿ. ಸೊ ಇಂಥವ್ರಿಗೂ ಸಹ ಇಲ್ಲಿ ನಿಮ್ಮ ration card ಏನಾಗಿದೆ ಅಂತ ಹೇಳಿ ತಿಳ್ಕೊಬೋದು. ಅದ್ರ ಬಗ್ಗೆನೇ ಈ ವಿಡಿಯೋ ಆಗಿದೆ. ಈಗ ವೆಬ್ಸೈಟಿಗೆ ಹೋಗ್ತೀನಿ, ಹಂತ ಹಂತವಾಗಿ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡಬೇಡಿ ಪ್ಲೀಸ್, ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಡೀರಿ, ಇವಾಗ ವೆಬ್ಸೈಟಿಗೆ ಹೋಗಿ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ ಹೇಳಿ.
ತುಂಬ ಜನರ ರೇಷನ್ ಕಾರ್ಡ್ಗಳು ಸಸ್ಪೆಂಡ್ ಆಗಿದೆ. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾನೇ ಇದ್ದೀನಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾನೇ ಇದ್ದೀನಿ. ನನ್ನ ಕಾರ್ಡ್ ಸಸ್ಪೆಂಡ್ ಆಗಿದೆಯಾ ಇಲ್ವಾ ಅಂತ ಹೇಳಿ ತಿಳ್ಕೊಳ್ಳೋದು ಹೆಂಗೆ, ವೆಬ್ಸೈಟಲ್ಲಿ ನಾವು ಯಾವ ರೀತಿ ಚೆಕ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ration card ಅಂತ ಹೇಳ್ಬಿಟ್ಟು ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ತೀರಾ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ಗೆ ನೀವು ಕ್ಲಿಕ್ ಮಾಡ್ತೀರಾ. ಇದಾದಮೇಲೆ ನಿಮಗೆ ಸಾಕಷ್ಟು ಆಪ್ಷನ್ಸ್ಗಳು ಬರುತ್ತೆ. ಈ ಆಪ್ಷನ್ಗಳ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಾಗಿದೆ. ಇಲ್ಲಿ ನಾನು ಹೇಳ್ತಾ ಇರುವಂಥದ್ದು ನಿಮ್ಮ ರೇಷನ್, ಇವಾಗ ರೇಷನ್ ಡಿಪೋಗೆ ಹೋಗಿದ್ದೀರಾ, ರೇಷನ್ ಡಿಪೋಗೆ ಹೋದರೆ ನಿಮಗೆ ಅಕ್ಕಿ ಕೊಡೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂತ ಅಂದರೆ ಒಂದು 4-5 ತಿಂಗಳಿಂದ ನಿಮಗೆ ಗೃಹಲಕ್ಷ್ಮಿ ಹಣನೇ ಬಂದಿರೋದಿಲ್ಲ. ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಅಂದರೆ ಏನಕ್ಕೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಕೊಂಡು ನಾವು ತಲೆ ಕೆಡ್ಸ್ಕೊತೀವಲ್ವ. ಆಮೇಲೆ ಫುಡ್ ಆಫೀಸಿಗೆ ಹೋಗಿ ಕೇಳಿದ್ರೆ ಅವ್ರೇನು ಉತ್ತರ ಕೊಡಲ್ಲ, ಎಷ್ಟಂತ ಕಾಯೋದು. ರೇಷನ್ ಡಿಪೋಗೆ ಹೋದರೆ ಅವ್ರೇನು ಅಪ್ಡೇಟ್ ಕೊಡಲ್ಲ, ಬೆಂಗಳೂರು ಒನ್ಗೆ ಹೋದರೆ ಏನು ಅಪ್ಡೇಟ್ ಕೊಡಲ್ಲ. ಅಂಥವರಿಗೆ ಇಲ್ಲಿ ಪಕ್ಕಾ ಇನ್ಫಾರ್ಮೇಷನ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಕಾರ್ಡು ಆ್ಯಕ್ಟಿವ್ ಆಗಿದೆಯಾ, ಡಿಆಕ್ಟಿವೇಟ್ ಆಗಿದೆಯಾ, ಇಲ್ಲಿ ತಿಳ್ಕೊಬೋದು. ನಿಮಗೆ ಇಲ್ಲಿ ಎರಡನೇ option status of ration card ಅಂತ ಕಾಣಿಸ್ತಾ ಇದೆ ತಾನೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋತೀರಾ. ಇಲ್ಲಿ ನಿಮಗೆ with OTP, without OTP. OTP ಅಂದರೆ ನಿಮಗೊಂದು ನಂಬರ್ ಬರುತ್ತೆ SMS ಅಲ್ಲಿ, ಅದನ್ನು ಹಾಕಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲ ಬೇಡ ನಮ್ಗೆ ಅದೆಲ್ಲ ಟೆನ್ಷನ್ನು ಅಂದರೆ ವಿತೌಟ್ OTP ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀರಾ. ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕ್ತೀರಾ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಅಕ್ನಾಲೆಜ್ಮೆಂಟ್ ನಂಬರ್ನ ಹಾಕೋದಲ್ಲ, ಇಲ್ಲಿ ರೇಷನ್ ಕಾರ್ಡ್ ನಂಬರ್ನ ಮಾತ್ರ ನೀವು ಹಾಕ್ಲಿಕ್ಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ನ ಇಲ್ಲಿ ನಂಬರ್ ಹಾಕೊಳ್ಳಿ, ಗೋ ಅಂತ ಕ್ಲಿಕ್ ಮಾಡಿ. ಈ ವೆಬ್ಸೈಟು ಸ್ವಲ್ಪ ಸರ್ವರ್ ಸ್ಲೋ ಇರುತ್ತೆ, ತಾಳ್ಮೆಯಿಂದ ಕಾದರೆ ಆಗುತ್ತೆ. ಸೊ ಆದಮೇಲೆ ನಿಮಗೆ ಈ ರೀತಿ ನಿಮ್ಮ ಒಂದು ಕಂಪ್ಲೀಟ್ ಡೇಟಾ ಕಾಣಿಸುತ್ತೆ, ಓಕೆನಾ? ಇಲ್ಲಿ ಏನೇನೆಲ್ಲ ಕೊಡ್ತಾ ಇದ್ದಾರೆ ನಿಮಗೆ, ನಿಮ್ಮ ಕಾರ್ಡು ಸಸ್ಪೆಂಡ್ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಏನಕ್ಕೆ ಸಸ್ಪೆಂಡ್ ಆಯಿತು? 6 ತಿಂಗಳಿಂದ ನೀವು ರೇಷನ್ನ ತಗೊಂಡಿಲ್ಲ, ಅದಕ್ಕೇ ನೀವು ಕಾರ್ಡು ಸಸ್ಪೆಂಡ್ ಆಗಿದೆ ಅಂತ ಕ್ಲಿಯರ್ ಆಗಿ ನಿಮಗೆ ಮೆನ್ಷನ್ ಮಾಡ್ತಾ ಇದ್ದಾರೆ. 6 ತಿಂಗಳಿಂದ ನೀವು ರೇಷನ್ನ ತಗೊಂಡಿಲ್ಲ, ಅದಕ್ಕೆ ನಿಮ್ಮ ಕಾರ್ಡನ್ನ ನಾವು ಸಸ್ಪೆಂಡ್ ಮಾಡಾಕಿದ್ದೀವಿ, ಕ್ಯಾನ್ಸಲ್ ಮಾಡಾಕಿದ್ದೀವಿ ಅಂತ ಹೇಳಿ ರೀಸನ್ಸ್ನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಸೊ ತುಂಬ ಜನ ಕೇಳ್ತೀರಾ ಅಲ್ವಾ, ನಮಗೆ ರೇಷನ್ ಬರ್ತಿಲ್ಲ, ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಅಂತ ಹೇಳ್ಬಿಟ್ಟು, ಇದೆಲ್ಲ ಕಾರಣ ಇದಕ್ಕೇನೆ.
ಸೊ ಹೋಪ್ಫುಲಿ ನಿಮಗೆ ಈಗ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ration card ಇವ್ರದ್ದು ಸಸ್ಪೆಂಡ್ ಆಗಿದೆ, ಏನಕ್ಕೆ ಅಂತ ಹೇಳಿ ರೀಸನ್ ಕೊಡ್ತಾ ಇದ್ದಾರೆ ನೋಡಿ. 6 ತಿಂಗಳಿಂದ ಇವರು ರೇಷನ್ನ ತಗೊಂಡಿಲ್ಲ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದಕ್ಕೆ ನಿಮ್ಮ ration card ಸಸ್ಪೆಂಡ್ ಆಗಿದೆ ಅಂತ ಹೇಳಿ ರೀಸನ್ನ ಕೊಡ್ತಾ ಇದ್ದಾರೆ. ನಾನು ಹೇಳ್ದೆ ಮೊದಲೇನೆ, ಯಾರಾದರೂ ಅಷ್ಟೇ ration card ತಗೊಂಡು ನೀವು ರೇಷನ್ ಡಿಪ್ಪುಗಳಲ್ಲಿ ಹೋಗಿ ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದೆ. ಅದೇ ರೀಸನ್ ಇಲ್ಲೂ ಕೂಡ ಕೊಟ್ಟು ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಇಷ್ಟೇ ಅಲ್ಲ, ನೀವು GST payer ಆಗಿದ್ರು ಅಲ್ಲಿ GST payer deactivated ಅಂತ ಬರುತ್ತೆ, ಇಲ್ಲ ಸಸ್ಪೆಂಡೆಡ್ ಅಂತ ಬರುತ್ತೆ. ಟ್ಯಾಕ್ಸ್ ಪೇಯರು ಜೊತೆಗೆ ನೀವು ಗೌರ್ಮೆಂಟ್ ಎಂಪ್ಲಾಯಿ ಸುಳ್ಳು ಹೇಳಿ ಡಾಕ್ಯುಮೆಂಟ್ಸ್ನ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರು ನಿಮಗೆ ಅಲ್ಲಿ ರೀಸನ್ನ ತೋರಿಸಿ ಯಾಕೆ ಸಸ್ಪೆಂಡ್ ಆಗಿದೆ ಅಂತ ಹೇಳಿ ತೋರಿಸುತ್ತೆ. If in case ಈ ರೀತಿ ನಿಮ್ಮ ಕಾರ್ಡ್ಗಳು ಸಸ್ಪೆಂಡ್ ಆಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ನಾವೇನು ಮಾಡಬೇಕು ಅಂತ ಪ್ರಶ್ನೆ ಕೇಳ್ತೀರಾ. ಸಸ್ಪೆಂಡ್ ಆಗಿದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ ಕೆಲಸ. If in case ನನ್ನ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ, ನಾನು ರೇಷನ್ ತೊಗೊಂಡಿದ್ದೀನಿ, ಅವ್ರು ಅಪ್ಡೇಟ್ ಮಾಡಿಲ್ಲ, ಇಲ್ಲ ಅಂತ ಹೇಳಿದ್ರೆ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ವೆರಿಫಿಕೇಷನ್ಸ್ ಆಗಲಿಲ್ಲ, ನಾನು BPL card ಹೋಲ್ಡರ್ರೇನೆ ಪಕ್ಕಾ, ನಾನು ಯಾವುದು ಟ್ಯಾಕ್ಸು ಪೇ ಮಾಡಲ್ಲ, GST pay ಮಾಡಲ್ಲ ಅನ್ನೋ ಥರ ಎಲ್ಲ ಡಾಕ್ಯುಮೆಂಟ್ಸ್ ಪಕ್ಕಾ ಇದೆ, ನಾನು ಯಾವುದೋ ಸುಳ್ಳು ಹೇಳಿಲ್ಲ ಅಂತ ಹೇಳಿದ್ರೆ ಮತ್ತೆ ration card ಎತ್ಕೊಂಡೋಗಿ ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡು, ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಇದಿಷ್ಟು ಎತ್ಕೊಂಡು ಹೋಗ್ತೀರಾ. ಆಹಾರ ಇಲಾಖೆಗೆ ಭೇಟಿ ನೀಡ್ತೀರಾ. ಈ ಒಂದು ಏನು ನಿಮಗೆ ration card ವೆಬ್ಸೈಟಲ್ಲಿ ತೋರಿಸ್ತಾರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಇದನ್ನು ತೊಗೊಂಡು ಹೋಗ್ತೀರಾ. ತೊಗೊಂಡೋಗಿ ನೀವು ಕೇಳಬಹುದು, ಯಾಕೆ ಸರ್ ಹಿಂಗಾಗಿದೆ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆಯಲ್ಲ ಅಂತ ಹೇಳಿ ಅವ್ರಿಗೆ ನೀವು ಡಾಕ್ಯುಮೆಂಟ್ಸ್ನ ಕೊಟ್ಟು ಬಂದರೆ ಕ್ರಾಸ್ ವೆರಿಫಿಕೇಷನ್ ಮಾಡಿ ಅದನ್ನು ಸರಿ ಮಾಡ್ತಾರೆ. ಬಟ್ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇಟ್ಕೋಬೇಕು. ಸುಳ್ಳು ಹೇಳಿದ್ರೆ ಮತ್ತೆ ಸಸ್ಪೆಂಡ್ ಆದರೆ ಕಷ್ಟ ಆಗುತ್ತೆ. If in case ನಂದು ಸಸ್ಪೆಂಡೇ ಆಗೋಗ್ಬಿಟ್ಟಿದೆ, ನಾನು ಏನು ಮಾಡಲಿ ಅಂತ ಕೇಳಿದ್ರೆ, ನಾನು ಡಾಕ್ಯುಮೆಂಟ್ಸ್ ಎಲ್ಲ ಈ ಥರ ತಪ್ಪು ತಪ್ಪು ಆಗೋಗಿತ್ತು, ಏನೋ ಬಿಡಿ ಮೇಡಮ್ ಆಗುತ್ತೆ ಒಂದೊಂದ್ಸತಿ, ಯಾರೇನಿದು ಡಾಕ್ಯುಮೆಂಟ್ಸ್ ತಪ್ಪು ಕೊಟ್ಟು ಏನೋ ಮಾಡಿದ್ವಿ, ಬಟ್ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ, ಮತ್ತೇನಾದ್ರೂ ನಮ್ಗೆ ಅವಕಾಶ ಸಿಗುತ್ತಾ ration card ಹಾಕೋಕ್ಕೆ ಅಂತ ಏನಾದರೂ ಕ್ವಶನ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮಂಥವ್ರಿಗೆ ಅವಕಾಶ ಇಲ್ಲ. ಸರ್ಕಾರದಿಂದ ತುಂಬ ಸ್ಟ್ರಿಕ್ಟ್ ಆಗಿ ಈ ಸತಿ ರೂಲ್ಸ್ನ ತಂದಿರೋದ್ರಿಂದ ಈ ಥರ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಸ್ನ ಕೊಟ್ಟು ಸುಳ್ಳು ಸುಳ್ಳಾಗಿ ration card ಮಾಡಿಸ್ಕೊಂಡಿರೋರಿಗೆ ಯಾವುದೇ ಕಾರಣಕ್ಕೂ ಇನ್ನು ಫ್ಯೂಚರಲ್ಲಿ ನಿಮಗೆ ration card ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಜಿನ ಕೊಡೋದಿಲ್ಲ, ಕೊಡೋದು ಇಲ್ಲ. ನಿಮಗೆ ಆಪ್ಷನ್ ಏನಿದೆ, APL ಮಾಡಿಸ್ಕೋಬೋದು. BPL Antyodaya ನಿಮಗೆ ಟಚ್ಚೇ ಮಾಡೋಂಗಿಲ್ಲ. APLಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. APL ಯಾಕಂದರೆ ಎಲ್ಲರೂ ಅಬೋ ಪಾವರ್ಟಿ ಲೈನ್ ಇರೋರೇನೆ ಸುಳ್ಳಲ್ಲಿ ಮಾಡಿಸ್ಕೊಂಡಿರ್ತೀರಲ್ಲ, APLಗೆ ಅಪ್ಲೈ ಮಾಡಿ. ಸೊ ಆ ಡಾಕ್ಯುಮೆಂಟ್ಸ್ನ ನೀವು ಇಟ್ಕೋಬೋದು. APLಗೆ ಪ್ರೊವಿಷನ್ ಇದೆ. ಬಟ್ APL ration ಕಾರ್ಡ್ಗೆ ಅಪ್ಲಿಕೇಶನ್ ಬಿಟ್ಟಿಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಇರಲಿ, ಬಿಟ್ಟಿಲ್ಲ. ಆಪ್ಷನ್ ಇರೋದು ನೀವು APL ಮಾಡಿಸ್ಕೋಬೋದು ಅಷ್ಟೇ ಆಪ್ಷನ್ನು. ಬಟ್ ಅಪ್ಲಿಕೇಶನ್ನ ಬಿಟ್ಟಿಲ್ಲ, ಬಿಟ್ಟಾಗ ನಾನು ಹೇಳ್ತೀನಿ. ಸೊ ಈ ರೀತಿ ನೀವು ನಿಮ್ಮ ration card ಸಸ್ಪೆಂಡ್ ಆಗಿದೆಯಾ ಇಲ್ಲ ಅಂದರೆ ಇನ್ನೂ ಉಸಿರಾಡ್ತಾ ಇದೆಯಾ, ಇಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟವರ ಸರ್ಕಾರದವರು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಈ ಒಂದು ಮಾರ್ಗ. ಸೊ ನಿಮಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲೂ ತುಂಬಾ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ಯಾವ ರೀತಿ ಅಪ್ಲಿಕೇಶನ್ನ ಚೆಕ್ ಮಾಡಬೇಕು ಅಂತ. ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಪ್ರೀವಿಯಸ್ ವಿಡಿಯೋನ ನೋಡಿ. ಇದು ಯಾವ ರೀತಿ ಸಸ್ಪೆಂಡ್ ಆದಮೇಲೆ ನಿಮ್ಮ ಕಾರ್ಡ್ ಹೆಂಗಿರುತ್ತೆ, ಸಸ್ಪೆಂಡ್ ಆಗಿದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ವಿಡಿಯೋ ಆಗಿತ್ತು. ಸೊ ಗೊತ್ತಾಯ್ತಲ್ಲ ಇನ್ಫಾರ್ಮೇಷನ್. ವಿಡಿಯೋನ ಶೇರ್ ಮಾಡಿ, ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ, ಮತ್ತೇನೋ ಡೌಟ್ಸ್ ಇದ್ರು ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡುವಂಥ ಪ್ರಯತ್ನ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಇದಾಗಿತ್ತು ಇವತ್ತಿನ ration card ಅಪ್ಡೇಟ್. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.